ನಮಸ್ಕಾರ ಗೆಳೆಯರೇ, ಇದೊಂದು ಬಹಳ ದೊಡ್ಡ ಅಂತಾರಾಷ್ಟ್ರೀಯ ರಾಜಕೀಯ ಮತ್ತು ಆರ್ಥಿಕ ಸಂಘರ್ಷದ ಕಥೆ. ಅಮೆರಿಕದ ಬೆದರಿಕೆಗಳು ಮತ್ತು ನಿರ್ಬಂಧಗಳ ಹೊಸ ಅಧ್ಯಾಯಕ್ಕೆ ಪ್ರತಿಯಾಗಿ ಭಾರತ ಮತ್ತು ಚೀನಾ ಹೇಗೆ ನಿಂತಿವೆ ಅನ್ನೋದರ ಬಗ್ಗೆ ಇವತ್ತು ನಾವು ಮಾತನಾಡಲಿದ್ದೇವೆ. ಈ ಇರಾನ್ ಮಾಧ್ಯಮವು ಮಾಡಿದ ಒಂದು ದೊಡ್ಡ ಹೇಳಿಕೆಯನ್ನು, ಯಾಕಂದ್ರೆ ಪ್ರಸ್ತುತ ಅಲ್ಲಿನ ಮಾಧ್ಯಮಗಳು ಭಾರತ ಮತ್ತು ಚೀನಾ ಮತ್ತೆ ಇರಾನ್ನಿಂದ ತೈಲ ಖರೀದಿಸಲು ಶುರು ಮಾಡಿವೆ ಅಂತ ಹೇಳಿವೆ. ಗೆಳೆಯರೇ, ಇದು ಹೇಗಿದೆ ಅಂದ್ರೆ ಬ್ರಿಕ್ಸ್ ರಾಷ್ಟ್ರಗಳು ಅಮೆರಿಕದ ಟ್ರಂಪ್ ಆಡಳಿತದ ತಂತ್ರದ ವಿರುದ್ಧ ಒಂದು ರಣತಂತ್ರವನ್ನ ರೂಪಿಸಿದಂತಿದೆ. ಸೊ ಇರಾನಿ ಮಾಧ್ಯಮಗಳ ಈ ಹೇಳಿಕೆ ಏನು, ನಿರ್ಬಂಧಗಳ ವಾಸ್ತವವೇನು ಹಾಗೂ ಸೌದಿ ಅರೇಬಿಯಾಗೆ ಇದರಿಂದ ಎಚ್ಚರಿಕೆ ಸಿಗುತ್ತಿದೆ? ಇವತ್ತಿನ ಈ ವಿಡಿಯೋದಲ್ಲಿ ಈ ಎಲ್ಲಾ ವಿಷಯಗಳನ್ನ ಡೀಟೇಲ್ ಆಗಿ ಮತ್ತು ಬಹಳ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, Joint Comprehensive Action Plan J C P O A ಇಂದ ಅಮೆರಿಕ ಹೊರಬಂದ ನಂತರ ಮತ್ತು ಇರಾನ್ ಮೇಲೆ ನಿರ್ಬಂಧಗಳನ್ನು ವಿಧಿಸಿದ ನಂತರ ಈ ಇರಾನ್ನ ತೈಲ ರಫ್ತು ಬಹಳಷ್ಟು ಕುಂಠಿತವಾಗಿತ್ತು. ಅಮೆರಿಕವು ಇರಾನ್ನ ತೈಲ ರಫ್ತನ್ನ ಶೂನ್ಯಕ್ಕೆ ಇಳಿಸಲು ಬಯಸುವುದಾಗಿ ನಿರಂತರವಾಗಿ ಹೇಳ್ತಾ ಬಂದಿದೆ. ಇದಕ್ಕಾಗಿ ಅಮೆರಿಕವು ಹಲವು ಕಠಿಣ ಕ್ರಮಗಳನ್ನು ಕೂಡ ತೆಗೆದುಕೊಂಡಿದೆ. ಹಾಗೆಯೇ ನಾವು ಇಲ್ಲಿ ಈ ಸ್ನ್ಯಾಪ್ ಬ್ಯಾಕ್ ತಂತ್ರದ ಬಗ್ಗೆ ತಿಳಿಯಲೇಬೇಕು. ಗೆಳೆಯರೆ, ಇದರ ಉದ್ದೇಶದ ಬಗ್ಗೆ ಹೇಳುವುದಾದರೆ, ಪರಮಾಣು ಒಪ್ಪಂದದ ಅಡಿಯಲ್ಲಿ ತೆಗೆದುಹಾಕಲಾದ ನಿರ್ಬಂಧಗಳನ್ನು ಮತ್ತೆ ಜಾರಿಗೆ ತಂದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಿಂದ ಹಿಂದಿನ ನಿರ್ಬಂಧಗಳನ್ನು ಪುನಃ ಜಾರಿಗೊಳಿಸುವುದು ಈ ತಂತ್ರದ ಉದ್ದೇಶ. ಆದರೆ ಈ ಇಡೀ ನಾಟಕದಲ್ಲಿ ಭಾರತ ಮತ್ತು ಚೀನಾ ಪ್ರಮುಖ ಆಟಗಾರರಾಗಿ ಹೊರಹೊಮ್ಮಿವೆ. ಈ ಎರಡು ದೇಶಗಳು ಅಮೆರಿಕದ ಒತ್ತಡವನ್ನು ತಿರಸ್ಕರಿಸುವ ಮೂಲಕ ಬ್ರಿಕ್ಸ್ ವರ್ಸಸ್ ಟ್ರಂಪ್ ಎಂಬ ಒಂದು ದೊಡ್ಡ ಆರ್ಥಿಕ ಮತ್ತು ಕಾರ್ಯತಂತ್ರದ ಸಂಘರ್ಷಕ್ಕೆ ನಾಂದಿ ಹಾಡಬಹುದು. ಹಾಗೆಯೇ ಇಲ್ಲಿ ಇರಾನ್ ಮಾಧ್ಯಮದ ದೊಡ್ಡ ಹೇಳಿಕೆಯ ಬಗ್ಗೆ ಮಾತಾಡುವುದಾದರೆ, ಇರಾನ್ನ ಸಂಸದೀಯ ಇಂಧನ ಆಯೋಗದ ಸದಸ್ಯರಾದ ರೇಜಾ ಸೆಪ್ಮಾನ್ ಅವರು ಮಾಡಿದ ಹೇಳಿಕೆಗಳು ಹೀಗಿವೆ. ಹೊಸದಿಲ್ಲಿಯು ಇರಾನ್ನಿಂದ ತೈಲ ಖರೀದಿಸಲು ಔಪಚಾರಿಕವಾಗಿ ಮನವಿ ಮಾಡಿದೆ. ಸ್ನ್ಯಾಪ್ಬ್ಯಾಕ್ ನಿರ್ಬಂಧಗಳ ತಂತ್ರ ಸಕ್ರಿಯಗೊಳ್ಳುವ ಸಾಧ್ಯತೆ ಇದ್ರೂ ಭಾರತ ಈ ಮನವಿ ಮಾಡಿದೆ. ಹಾಗೂ ಮನವಿ ಮಾಡಿದ ಅಂದಾಜು ಪ್ರಮಾಣವು ಪ್ರತಿ ವರ್ಷಕ್ಕೆ ಸುಮಾರು ಒಂದು ಕೋಟಿ ಅಂದರೆ ಹತ್ತು ಮಿಲಿಯನ್ ಬ್ಯಾರೆಲ್ಗಳು ಇರಬಹುದು. ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯದ ಅಧಿಕೃತ ಅಂಕಿಅಂಶಗಳ ಪ್ರಕಾರ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತವು ಇರಾನ್ನಿಂದ ನೂರ ಹನ್ನೊಂದು ಮಿಲಿಯನ್ ಮೌಲ್ಯದ ಕಚ್ಚಾ ತೈಲದ ಸಾಗಣೆಯನ್ನ ಖರೀದಿಸಿದೆ. ಜನವರಿ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಇರಾನ್ ಪೆಟ್ರೋಲಿಯಂ ಉತ್ಪನ್ನಗಳ ಖರೀದಿಯು ತೊಂಬತ್ನಾಲ್ಕು ಮಿಲಿಯನ್ಗೆ ತಲುಪಿದೆ. ಒಟ್ಟಾರೆಯಾಗಿ ಕಚ್ಚಾ ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳ ಒಟ್ಟು ಮೌಲ್ಯ ಏಳ್ನೂರದ ಐದು ಮಿಲಿಯನ್ ಆಗಿದ್ದು, ಇದು ಇರಾನ್ನ ಒಟ್ಟು ರಫ್ತಿನಲ್ಲಿ ಐವತ್ನಾಲ್ಕು ಪರ್ಸೆಂಟ್ ರಷ್ಟಿದೆ. ಹಾಗೆಯೇ ಇಲ್ಲಿ ಭಾರತದ ತಂತ್ರ ಮತ್ತು ಚೀನಾದ ನಡೆಯ ಬಗ್ಗೆ ಮಾತಾಡುವುದಾದ್ರೆ, ಇರಾನಿ ಮಾಧ್ಯಮಗಳ ಈ ಹೇಳಿಕೆಯ ನಂತರ ಬ್ಲೂಮ್ಬರ್ಗ್ನ ವರದಿಯ ಪ್ರಕಾರ ನಮ್ಮ ಭಾರತೀಯ ಅಧಿಕಾರಿಗಳು ಈ ಟ್ರಂಪ್ ಆಡಳಿತಕ್ಕೆ ಏನ್ ಹೇಳಿದ್ದಾರೆ ಅಂದ್ರೆ, ರಷ್ಯಾದಿಂದ ತೈಲ ಆಮದನ್ನ ಕಡಿಮೆ ಮಾಡಲು ಅಮೆರಿಕವು ಭಾರತಕ್ಕೆ ಇರಾನ್ ಮತ್ತು ವೆನೆಜುವೆಲಾದಿಂದ ತೈಲ ಖರೀದಿಸಲು ಅನುಮತಿ ನೀಡಬೇಕು. ಒಂದೇ ಬಾರಿಗೆ ಮೂರು ಮೂಲಗಳಿಂದ ಖರೀದಿಯನ್ನು ನಿಲ್ಲಿಸಿದ್ರೆ ಅದು ಜಾಗತಿಕ ತೈಲ ಬೆಲೆಯಲ್ಲಿ ದೊಡ್ಡ ಏರಿಕೆಗೆ ಕಾರಣವಾಗಬಹುದು ಅಂತ ಭಾರತ ಇಲ್ಲಿ ವಾದಿಸಿದೆ. ಗೆಳೆಯರೇ, ಭಾರತ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಅಮೆರಿಕ ನಿರ್ಬಂಧಗಳನ್ನು ಮರು ಜಾರಿಗೊಳಿಸಿದಾಗ ಇರಾನ್ನಿಂದ ಕಚ್ಚಾ ತೈಲ ಖರೀದಿಯನ್ನ ನಿಲ್ಲಿಸಿತ್ತು. ಆದರೆ ಈ ವರ್ಷದ ಆರಂಭದಲ್ಲಿ ಅಮೆರಿಕದ ಅಧಿಕಾರಿಗಳು ಕಠಿಣ ಹೇಳಿಕೆಗಳನ್ನ ನೀಡಿದ್ರು. ಆದರೆ ಭಾರತವು ಮತ್ತೆ ಇರಾನ್ನಿಂದ ತೈಲ ಖರೀದಿಯನ್ನ ಪುನರಾರಂಭಿಸಿದೆ. ಇನ್ನೊಂದೆಡೆ ಚೀನಾವು ಇರಾನ್ನ ಪ್ರಮುಖ ಗ್ರಾಹಕನಾಗಿದ್ದು, ನಿರ್ಬಂಧಗಳಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ರಹಸ್ಯ ವಹಿವಾಟುಗಳು, ಖರೀದಿದಾರ ಘೋಷಿಸದ ಯೋಜನೆಗಳು ಮತ್ತು ವಿಶೇಷ ಬ್ಯಾಂಕಿಂಗ್ ಸಿಸ್ಟಮ್ಗಳ ಮೂಲಕ ತೈಲವನ್ನ ಖರೀದಿಸುತ್ತಿದೆ. ಸೊ ಈ ಹಿನ್ನೆಲೆಯಲ್ಲಿ ಚೀನಾದ ನಂತರ ಭಾರತವು ಕೂಡ ಇರಾನ್ನೊಂದಿಗೆ ಕೈ ಜೋಡಿಸಿರುವುದು ಈ ಎರಡು ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು ಅಮೆರಿಕದ ಒತ್ತಡವನ್ನು ಎದುರಿಸುವಲ್ಲಿ ಒಂದು ಸಂಯುಕ್ತ ಕಾರ್ಯತಂತ್ರದ ತಿರುವು ತೆಗೆದುಕೊಳ್ಳುತ್ತಿವೆ ಅನ್ನೋದನ್ನ ಸೂಚಿಸುತ್ತದೆ. ಗೆಳೆಯರೆ, ಈ ಪಾಲುದಾರಿಕೆಯು ಕೇವಲ ತೈಲ ವ್ಯಾಪಾರವಲ್ಲ, ಬದಲಾಗಿ ನಾವು ನಮ್ಮ ನೀತಿಯನ್ನ ನಾವೇ ನಿರ್ಧರಿಸುತ್ತೇವೆ, ಯಾವುದೇ ಬಾಹ್ಯ ಶಕ್ತಿ ನಿರ್ಧರಿಸುವುದಿಲ್ಲ ಅನ್ನೋ ಜಾಗತಿಕ ರಾಜಕೀಯ ಸಂದೇಶವಾಗಿದೆ. ಹಾಗೂ ಬ್ರಿಕ್ಸ್ ಪ್ಲಾಟ್ಫಾರ್ಮು ಈ ಹೊಸ ಧ್ರುವೀಕರಣವನ್ನು ಇನ್ನಷ್ಟು ಬಲಪಡಿಸಬಹುದು. ಈ ವರ್ಷದ ಬ್ರಿಕ್ಸ್ ಘೋಷಣೆಗಳಲ್ಲಿ ನಿರ್ಬಂಧಗಳ ಟೀಕೆ ಮತ್ತು ಅಭಿವೃದ್ಧಿಶೀಲ ರಾಷ್ಟ್ರಗಳ ಧ್ವನಿಗೆ ಪ್ರಾಮುಖ್ಯತೆ ನೀಡಲಾಗಿತ್ತು. ಹಾಗೆಯೇ ಇರಾನಿ ಮಾಧ್ಯಮಗಳ ಹೇಳಿಕೆಗಳ ವಿಶ್ವಾಸಾರ್ಹತೆ ಬಗ್ಗೆ ಮಾತಾಡುವುದಾದ್ರೆ, ಇರಾನಿ ಸಂಸದೀಯ ಅಧಿಕಾರಿ ರೇಜಾ ಅವರು ಭಾರತ ಔಪಚಾರಿಕವಾಗಿ ಮನವಿ ಮಾಡಿದೆ ಅಂತ ಹೇಳಿದ್ದಾರೆ ಮತ್ತು ಅಂದಾಜು ಪ್ರಮಾಣ ಪ್ರತಿ ವರ್ಷಕ್ಕೆ ಒಂದು ಕೋಟಿ ಬ್ಯಾರೆಲ್ ಇರಬಹುದು ಅಂತ ಹೇಳಿದ್ದಾರೆ. ಇರಾನಿ ಮಾಧ್ಯಮಗಳು ಈ ಕ್ರಮವನ್ನ ಭಾರತ ಚೀನಾ ಮೈತ್ರಿ ಮತ್ತು ಅಮೆರಿಕಾಗೆ ಸವಾಲು ಅಂತ ಬಿಂಬಿಸುತ್ತಿವೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ಈ ಹೇಳಿಕೆಗಳು ಭಾರತವು ಈ ಪ್ರಮಾಣವನ್ನ ನಿಜವಾಗಿಯೂ ಖರೀದಿಸುತ್ತದೆ ಎಂಬುದಕ್ಕೆ ಅಧಿಕೃತ ದೃಢೀಕರಣವನ್ನ ನೀಡುವುದಿಲ್ಲ. ಕೆಲವು ಎಕ್ಸ್ಪರ್ಟ್ ಪ್ರಕಾರ ಇಂಥ ಹೇಳಿಕೆಗಳು ರಾಜಕೀಯ ಹೇಳಿಕೆಬಾಜಿಯ ಭಾಗವಾಗಿರಬಹುದು. ಅಮೆರಿಕ ಮತ್ತು ಸೌದಿ ಅರೇಬಿಯಾದ ಮೇಲೆ ಒತ್ತಡ ಹೇರಲು ಈ ಹೇಳಿಕೆಗಳನ್ನ ಉತ್ಪ್ರೇಕ್ಷಿಸಿ ದೊಡ್ಡದಾಗಿ ತೋರಿಸಲಾಗುತ್ತಿದೆ. ನಿಜವಾದ ವ್ಯಾಪಾರ ಮಾರ್ಗ, ಪಾವತಿ ವಿಧಾನ ಮತ್ತು ತೈಲವನ್ನ ಇಳಿಸುವ ಪೋರ್ಟ್ ಇನ್ನೂ ಸ್ಪಷ್ಟವಾಗಿಲ್ಲ ಮತ್ತು ದೃಢೀಕೃತಗೊಂಡಿಲ್ಲ. ಹಾಗೂ ಇರಾನ್ನ ರಫ್ತು ಸಾಮರ್ಥ್ಯಗಳು, ಲಾಜಿಸ್ಟಿಕ್ಸ್ ಮತ್ತು ಅಂತಾರಾಷ್ಟ್ರೀಯ ಸಮುದ್ರ ಮಾರ್ಗಗಳ ಸುರಕ್ಷತೆಯು ದೊಡ್ಡ ಸವಾಲುಗಳಾಗಿವೆ. ಹಾಗಾದ್ರೆ ಇಲ್ಲಿ ಸೌದಿ ಅರೇಬಿಯಾಗೆ ಸಿಗ್ತಾ ಇರುವ ಎಚ್ಚರಿಕೆ ಏನು? ಸೊ ನೋಡಿ ಗೆಳೆಯರೆ, ಸೌದಿ ಅರೇಬಿಯಾ ವಿಶ್ವದ ಅತಿ ದೊಡ್ಡ ತೈಲ ರಫ್ತುದಾರ ದೇಶ. ಭಾರತ ಮತ್ತು ಚೀನಾದಂತಹ ದೊಡ್ಡ ಖರೀದಿದಾರರು ಇರಾನ್ ಕಡೆಗೆ ತಿರುಗಿದ್ರೆ ಅದು ಸೌದಿ ಅರೇಬಿಯಾದ ಮಾರ್ಕೆಟ್ ಶೇರ್ ಮತ್ತು ಅದರ ಕಾರ್ಯತಂತ್ರದ ಸಮತೋಲನವನ್ನ ಖಂಡಿತವಾಗಿ ಕೆಡಿಸಬಹುದು. ಸೌದಿ ಅರೇಬಿಯಾ ಮತ್ತು ಇತರೆ ಗಲ್ಫ್ ದೇಶಗಳು ಸಾಮಾನ್ಯವಾಗಿ ಅಮೆರಿಕದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ತಾವೆ. ಭಾರತ ಮತ್ತು ಇರಾನ್ ನಡುವಿನ ವ್ಯಾಪಾರ ಹೆಚ್ಚಾದರೆ ಇದು ಗಲ್ಫ್ ದೇಶಗಳಿಗೆ ಒಂದು ದೊಡ್ಡ ಸಂಕೇತವಾಗಿದೆ. ಗಲ್ಫ್ ರಾಷ್ಟ್ರಗಳು ಕೂಡ ತಮ್ಮದೇ ಆದ ಪಾತ್ರ ಮತ್ತು ಮೌಲ್ಯವನ್ನ ನಿರ್ಧರಿಸಬೇಕಾಗ್ತದೆ. ಒಟ್ಟಿನಲ್ಲಿ ಹೇಳುವುದಾದ್ರೆ ಗೆಳೆಯರೆ, ಇದು ಕೇವಲ ಆರಂಭ. ಮುಂಬರುವ ತಿಂಗಳುಗಳಲ್ಲಿ ಈ ವ್ಯಾಪಾರ ಎಷ್ಟರ ಮಟ್ಟಿಗೆ ಶಾಶ್ವತವಾಗ್ತದೆ ಮತ್ತು ಈ ಸಂಘರ್ಷವು ಜಾಗತಿಕ ಇಂಧನ ಮಾರುಕಟ್ಟೆಗಳ ಮೇಲೆ ಏನು ಪರಿಣಾಮ ಬೀರುತ್ತದೆ ಅನ್ನೋದು ಸ್ಪಷ್ಟವಾಗಲಿದೆ. ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.